ಅವರ ಜೊತೆ ಅವರ ಧರ್ಮಪತ್ನಿ ಕೂಡ ನಮಗೆ ಅಷ್ಟೇ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಶ್ರೀಯುತರಿಗೆ ಇವಾಗ ಸ್ವಲ್ಪ ವಯಸ್ಸಾಗಿದ್ರು ಕೂಡ, ಹೆಚ್ಚು ವಯಸ್ಸಾಗಿಲ್ಲ, 88 ಮಾತ್ರ ಆಗಿರೋದು ಅವರಿಗೆ. ಆದರೆ ಅವರ ಧರ್ಮಪತ್ನಿಯವರು ಕೂಡ ನಮ್ಮ ಮಠದ ಯಾವುದೇ ಒಂದು ವಿಚಾರ ಬಂದಾಗಲೂ ಕೂಡ ತುಂಬ ಹೃದಯದಿಂದ ನಮ್ಮೆಲ್ಲರನ್ನು ಕೂಡ ಮಾತಾಡಿಸಿ ನಮ್ಮ ಸಂಸ್ಥೆಗಳಿಗೆ ಸಹಾಯ ಮಾಡೋದ್ರಲ್ಲಿ ಅವರ ಮನೆಯವರ ಸಹಧರ್ಮಿಣಿಯಾದಂಥವರ ಪಾತ್ರ ಬಹಳ ದೊಡ್ಡದಾಗಿದೆ. ಅವರು ಕೂಡ ನಮ್ಮ ಈ ಒಂದು ನಮ್ಮ ಸಂಸ್ಥೆ ಜೊತೆ ಕೈ ಜೋಡಿಸಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ನಾವು ಅರ್ಪಿಸ್ತೀವಿ.
ಮುಂದೆ SR ಪತ್ರಿ ಅವರು ದಂಪತಿಗಳು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಅವರ ಸಮ್ಮಾನ ಪತ್ರ ಹೀಗಿದೆ. ಶ್ರೀ ರಾಮವಿಠಲೋ ವಿಜಯತೆ, ಪೇಜಾವರ ಅಧೋಕ್ಷ ಮಠ, ಉಡುಪಿ. ಶ್ರೀ ಶೇಷಗಿರಿರಾವ್ ಪತ್ರಿ ಅವರೇ, 13 ಡಿಸೆಂಬರ್ 1939ರಂದು ಶ್ರೀ ವೆಂಕಟರಮಣ ಪತ್ರಿ ಮತ್ತು ಶ್ರೀಮತಿ ಅನಸೂಯಾಬಾಯಿಯವರ ಸತ್ಪುತ್ರರಾಗಿ ಬೆಂಗಳೂರಿನ ಬಸವನಗುಡಿಯಲ್ಲಿ ಜನಿಸಿದ ತಾವು ಮೈಸೂರು ರಾಜ್ಯದ ಮುಖ್ಯ ಅಭಿಯಂತರಾಗಿದ್ದ ಎನ್ ಸುಬ್ಬರಾವ್ರವರ ಪೌತ್ರರು. ಕುಟುಂಬದ ತಾಂತ್ರಿಕ ಹಿನ್ನೆಲೆಯ ಸಮರ್ಥ ಉತ್ತರಾಧಿಕಾರಿಯಾಗಿ ಗಣಿತ ಮತ್ತು ಭೌತಶಾಸ್ತ್ರ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರಿ. ಜರ್ಮನಿ ಮೂಲದ ಖ್ಯಾತ ತಾಂತ್ರಿಕ ಸಂಸ್ಥೆ ಸಿಮನ್ಸ್ನಲ್ಲಿ ವಿವಿಧ ಸ್ಥಳಗಳಲ್ಲಿ ಸೇವೆ ಸಲ್ಲಿಸಿ ಅನುಭವ ಪಡೆದು ಸಂಸ್ಥೆಯ ಹೆಲ್ತ್ ಕೇರ್ ವಿಭಾಗದ ಮುಖ್ಯಸ್ಥರಾಗಿ ದಕ್ಷ ಸೇವೆ ಸಲ್ಲಿಸಿದ ತಮ್ಮನ್ನು ನಿವೃತ್ತಿಯ ನಂತರವೂ ನಿರ್ದೇಶಕರಾಗಿ ಸಂಸ್ಥೆಯು ನೇಮಿಸಿತು. ಜಗತ್ತಿನ ಖ್ಯಾತ ಸಂಸ್ಥೆಗಳಲ್ಲಿ 45 ವರ್ಷ ಬೇಡಿಕೆಯ ಸಂಪನ್ಮೂಲರಾಗಿ ಸೇವೆ ಸಲ್ಲಿಸಿದ್ದು ತಮ್ಮ ತಾಂತ್ರಿಕ ನಿರ್ವಾಹಕ ನೈಪುಣ್ಯತೆಗಳಿಗೆ ಸಾಕ್ಷಿ. ಸಮಾಜ ಸೇವೆಯಲ್ಲಿ ವಿಶೇಷವಾಗಿ ಆಸಕ್ತರಾದ ತಾವು ಬೆಂಗಳೂರಿನ ಮಾರತಹಳ್ಳಿಯಲ್ಲಿ ಪ್ರಾತಸ್ಮರಣಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರು ನಿರ್ಮಿಸಲು ಸಂಕಲ್ಪಿಸಿದ ನೂತನ ಆಸ್ಪತ್ರೆ ನಿರ್ಮಾಣಕ್ಕೆ ಯೋಜನಾ ನಿರ್ದೇಶಕರಾಗಿ ಅನುಪಮ ಸೇವೆ ಸಲ್ಲಿಸಿ ಆಸ್ಪತ್ರೆಯು ಕಾರ್ಯಾರಂಭ ಹಂತ ತಲುಪುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದೀರಿ. ಇಳಿ ವಯಸ್ಸಿನಲ್ಲೂ ಉತ್ಸಾಹದಿಂದ ಸೇವೆ ಮುಂದುವರಿಸುತ್ತಾ ಸಮಾಜಕ್ಕೆ ಸ್ಫೂರ್ತಿಯಾಗಿರುವ ನಿಮಗೆ ಶ್ರೀ ಹರಿವಾಯು ಗುರುಗಳು ಆಯುಷ್ಯ ಆರೋಗ್ಯ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಎಂದು ಆಶೀರ್ವದಿಸುತ್ತಾ ಶ್ರೀ ರಾಮವಿಠಲಾನುಗ್ರಹ ಪ್ರಶಸ್ತಿಯನ್ನು ನೀಡುತ್ತಿದ್ದೇವೆ. ಪರಮ ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಪೇಜಾವರ ಅಧೋಕ್ಷ ಮಠ, ಉಡುಪಿ. ದಿನಾಂಕ 3/1/2025, ಪುಷ್ಯಮಾಸ ಶುಕ್ಲ ಪಕ್ಷ ಚತುರ್ಥಿ. ಶ್ರೀಯುತ ಪತ್ರಿಯವರು ಗುರುಗಳಿಂದ ಅನುಗ್ರಹವನ್ನು ಪಡಿಬೇಕು ಅಂತ ಕೇಳ್ಕೊಳ್ತೇನೆ.
ನಮ್ಮ ಪತ್ರಿಯವರು ನಮ್ಮ ಮಾರ್ಥಳ್ಳಿಯ ಆಸ್ಪತ್ರೆಯ ಸಂಪೂರ್ಣ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಜವಾಬ್ದಾರಿ ತಗೊಂಡವರು, ಸೀಮನ್ಸ್ ಡೈರೆಕ್ಟರ್ ಆಗಿದ್ದವರು, ತಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಮತ್ತೆ ತಮ್ಮ ಕಡೆಯವರಿಂದ ಕೂಡ ಬಹಳ ಡೊನೇಷನ್ ಅನ್ನ ನಮ್ಮ ವಿಶ್ವೇಶತೀರ್ಥ ಮೆಮೋರಿಯಲ್ ಹಾಸ್ಪಿಟ್ಲಿಗೆ ಕೊಟ್ಟವರು. 8 ವರ್ಷದ ಪ್ರಾಜೆಕ್ಟ್ ಅಲ್ಲಿ ಪ್ರತಿ ವಾರ 3 ಸರ್ತಿ, ಈಗ 84 ವರ್ಷ ಅವರಿಗೆ, ಇವತ್ತಿಗೂ ಕೂಡ ನಿನ್ನೆವರೆಗೂ ಕೂಡ ವಾರಕ್ಕೆ 3 ಸತಿ ಹೋಗಿ ಪ್ರಾಜೆಕ್ಟ್ ಅನ್ನ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಅಂತ ನೋಡಿದಂಥವ್ರು. ಅವರ ಧರ್ಮಪತ್ನಿಯವರಿಗೆ ನಾವು thanks ಹೇಳಬೇಕು. ಯಾಕಂತಂದ್ರೆ ಇಷ್ಟು ವರ್ಷ ಆದರೂ ಕೂಡ ಅವರನ್ನು ಅಲ್ಲಿಗೆ ಆ ಪ್ರಾಜೆಕ್ಟ್ ಅಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರು. ಮನೆಯವರ ಸಹಕಾರ ಇಲ್ಲದೆ ಅವರು ಇಷ್ಟು ಸೇವೆಯನ್ನು ನಮ್ಮ ಸಂಸ್ಥೆಗಳಿಗೆ ಮಾಡೋಕ್ಕಾಗೋದಿಲ್ಲ. ಪತ್ರಿಯವರೇ, ನಿಮಗೆ ಸನ್ಮಾನ ಅಂತಂದ್ರೆ ನಿಮಗೆ ನಿಮ್ಮ ಪತ್ನಿಯವರಿಗೆ ಮಾತ್ರ ಅಲ್ಲ, ಅದು ನಮಗೆ ನಾವು ಸನ್ಮಾನ ಮಾಡ್ಕೊಂಡಂಗೆ. ಯಾಕಂದ್ರೆ ನಮ್ಮ ಪ್ರಾಜೆಕ್ಟ್ ಅನ್ನು ನಿಮ್ಮ ಪ್ರಾಜೆಕ್ಟ್ ಅಂತ ತಗೊಂಡು ದೊಡ್ಡ ಸ್ವಾಮಿಗಳ ಏನೊಂದು ಅಸೋಸಿಯೇಷನ್ ಇದೆ, 30-35 ವರ್ಷದ ಅಸೋಸಿಯೇಷನ್, ಅದರಿಂದ ಅವರಿಂದ ಪ್ರಭಾವಿತರಾಗಿ ಅವರ ಸೇವೆ ಅಂತ ಮಾಡಿದಂತ ಅವರು ನೀವು ನಿಮ್ಮ ಸಹೃದಯತೆಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನೀವು ನಮ್ಮಿಂದ ಸನ್ಮಾನ ತಗೊಂಡಿದ್ದಕ್ಕೆ ಧನ್ಯವಾದಗಳು.
ಶ್ರೀಯುತ ಮಧುರಾವ್ ದಂಪತಿಗಳು ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಮಧುರಾವ್ ದಂಪತಿಗಳು. ಮಧುರಾವ್. ಶ್ರೀ ರಾಮವಿಠಲೌ ವಿಜಯೇತೆ. ಶ್ರೀ ಪೇಜಾವರ ಅಧೋಕ್ಷಜ ಮಠ, ಉಡುಪಿ. ಶ್ರೀ ವೇದವ್ಯಾಸ ಅನುಗ್ರಹ ಪ್ರಶಸ್ತಿ ಶ್ರೀಯುತ ಮಧುರಾವ್. ಬುಧೋಭಿಧಾನಂ ಶ್ರವಣಂ ಬುಧೇತರಃ ಎಂಬಂತೆ ನಿರಂತರ ಶಾಸ್ತ್ರ ಶ್ರವಣ ಮಾಡುತ್ತಾ ಮಾಧ್ವ ತತ್ವಗಳನ್ನು ಅರಿತುಕೊಂಡು ಪ್ರಕರಣ ಗ್ರಂಥ, ಗೀತಾಭಾಷ್ಯ, ಹರಿಕಥಾಮೃತಸಾರ ಮುಂತಾದ ಪಾಠಗಳನ್ನು ಮಾಡುತ್ತಾ ದೀರ್ಘಕಾಲದ ಜ್ಞಾನ ಸೇವೆ ತಮ್ಮಿಂದ ನಡೆದಿದೆ. ಅಖಿಲ ಭಾರತ ಮಾಧ್ವ ಮಹಾಮಂಡಲ ಜೆಪಿ ನಗರ ಶಾಖೆಯು ಸಕ್ರಿಯವಾಗಿರುವಲ್ಲಿ ತಮ್ಮ ಪಾತ್ರ ದೊಡ್ಡದು. ಸುಮಾರು 40 ವರ್ಷಗಳಿಂದ ಮಾಧ್ವ ತತ್ವಜ್ಞಾನದ ಬಗೆಗೆ ತಾವು ಸಲ್ಲಿಸುತ್ತಿರುವ ಸೇವೆಯನ್ನು ಪರಿಗಣಿಸಿ ತಮಗೆ ಶ್ರೀ ವೇದವ್ಯಾಸ ಅನುಗ್ರಹ ಪ್ರಶಸ್ತಿ, ಶ್ರೀ ವೇದವ್ಯಾಸ ಅನುಗ್ರಹ ಪ್ರಶಸ್ತಿಯನ್ನು ನೀಡಿ ಶ್ರೀ ಹರಿವಾಯು ಗುರುಗಳು ಆಯುರಾರೋಗ್ಯ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಎಂದು ಹಾರೈಸುತ್ತಿದ್ದೇವೆ. ಪರಮ ಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಪೇಜಾವರ ಅಧೋಕ್ಷ ಮಠ, ಉಡುಪಿ, 3/1/2025.
ನಾಳೆ ಉದ್ಯೋಗ ಕಂಟಿನ್ಯೂ ನಾಳೆ ಉದ್ಯೋಗ ಗೀತ ಕಂಟಿನ್ಯೂ ನಾಳೆ ಅಲ್ಲಿ ಮಾಮೂಲಿ.
ಮುಂದೆ ವಿದ್ವಾನ್ ಹರೀಶಾಚಾರ್ಯ ಜೋಶಿ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ವಿದ್ವಾನ್ ಹರೀಶಾಚಾರ್ಯ ಜೋಶಿ ಅವರು ವೇದಿಕೆಗೆ ಬರಬೇಕು. ಅವರ ಸಮ್ಮಾನ ಪತ್ರ ಹೀಗಿದೆ. ಶ್ರೀ ರಾಮವಿಠಲೋ ವಿಜಯತೆ, ಶ್ರೀ ಪೇಜಾವರ ಅಧೋಕ್ಷಜ ಮಠ, ಉಡುಪಿ. ಶ್ರೀ ವಿಶ್ವೇಶ ಕೃಪಾಪಾತ್ರ ಪ್ರಶಸ್ತಿ. ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಶ್ರೀಮನ್ ನ್ಯಾಯ ಸುಧಾಂತ ಅಧ್ಯಯನ ಮುಗಿಸಿ ಗುರುಗಳ ಆದೇಶದಂತೆ ಸಮಾಜದಲ್ಲಿ ಧಾರ್ಮಿಕ ಸೇವೆಯಲ್ಲಿ ತೊಡಗಿ ಸಮಾಜದ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಸೇಲಂ ಕ್ಷೇತ್ರದಲ್ಲಿ ಶ್ರೀ ರಾಘವೇಂದ್ರ ಮಠದ ಪುನರುಜ್ಜೀವನದಲ್ಲಿ ಶ್ರಮಿಸಿ ಗುರುಸೇವೆಗೈಯುತ್ತಿರುವ ವಿದ್ವಾನ್ ಹರೀಶಾಚಾರ್ಯ ಜೋಶಿ ಇವರಿಗೆ ಶ್ರೀ ವಿಶ್ವೇಶ ಕೃಪಾಪಾತ್ರ, ಶ್ರೀ ವಿಶ್ವೇಶ ಕೃಪಾಪಾತ್ರ ಎಂಬ ಪ್ರಶಸ್ತಿಯನ್ನು ನೀಡಿ ಹರಿವಾಯು ಗುರುಗಳು ಆಯುರಾರೋಗ್ಯ ಸನ್ಮಂಗಲವನ್ನು ಅನುಗ್ರಹಿಸಲಿ ಎಂದು ಹಾರೈಸುತ್ತಿದ್ದೇವೆ. ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಪೇಜಾವರ ಅಧೋಕ್ಷಜ ಮಠ, ಉಡುಪಿ. ದಿನಾಂಕ 3/1/2025, ಪುಷ್ಯ ಶುಕ್ಲ ಚತುರ್ಥಿ.
ನಮ್ಮ ಹರೀಶ್ ಜೋಶಿಯವರ ಬಗ್ಗೆ ಎರಡು ಮಾತು ಹೇಳಬೇಕು. ಅವರು ಏನ್ ವಿಶೇಷ ಅವರಲ್ಲಿ ಅಂತಂದ್ರೆ, ನಮ್ಮ ಸೇಲಂ ಮಠ ನೆಲ ಕಚ್ಚಿ ಕ್ಲೋಸ್ ಆಗಿತ್ತು. ಚಾಲೆಂಜ್ ಆಗಿ ತಗೊಂಡು ನಮ್ಮ ಎಲ್ಲ ಇಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳಲ್ಲಿ ವಿಶೇಷ ಗುಣ ಅವರಲ್ಲಿ ಏನಂತಂದ್ರೆ, ಚಾಲೆಂಜ್ ಆಗಿ ತಗೊಂಡು ಅದನ್ನ ಪುನರುಜ್ಜೀವನ ಮಾಡ್ತೀವಿ ಅಂತ ಹೇಳಿ ಇವತ್ತಿಗೆ ಅವರು ತಗೊಂಡು 3 ವರ್ಷಕ್ಕೆ ಬಹಳ ಚೆನ್ನಾಗಿ ನಮ್ಮ ಸೇಲಂ ಮಠ ನಡೀತಾ ಇದೆ. ಅವರು ನಮ್ಮ ಎಲ್ಲ ಮಠಗಳನ್ನು ನಿರ್ವಹಿಸುವಂತವರಿಗೆ ಮಾದರಿ. ಅವರು ಅವರೊಂದು ಟೀಮ್ ಜೊತೆಗೆ ಇನ್ನಿಬ್ಬರು ಹುಡುಗರ ಜೊತೆಗೆ ತಗೊಂಡು ಆ ಮಠನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ರೆಕಾಗ್ನಿಷನ್. ಈಗ ನಮ್ಮ ಕೃಷ್ಣದೇವಾಶ್ರಮ ಆಸ್ಪತ್ರೆಗೆ ಬಹಳ ವರ್ಷದಿಂದ ಸೇವೆ ಸಲ್ಲಿಸಿದ್ದಂತಹ 50 ವರ್ಷಕ್ಕಿಂತ ಹೆಚ್ಚು ನಮ್ಮ ದೊಡ್ಡ ಸ್ವಾಮಿಗಳ ಜೊತೆ ಅಸೋಸಿಯೇಷನ್ ಇದ್ದವರು, ಕೃಷ್ಣದೇವಾಶ್ರಮ ಹಾಸ್ಪಿಟಲ್ ಜೊತೆ ನಡೆಸ್ತಾ ಇದ್ದಂತಹ ಸುಬ್ಬಣ್ಣ ಅವರು ಮೊನ್ನೆ ನವರಾತ್ರಿಯಲ್ಲಿ ದಿವಂಗತರಾದರು. ಅವರ ಪತ್ನಿಯವರು ಬಂದು ಸುಬ್ಬಣ್ಣನವರ ಸ್ಮಾರಕಾರ್ಥವಾಗಿ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು ನಾವು ಮಠದಿಂದ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅವರ ಹೆಸರು ವಿಮಲಾ ಅಂತ ಹೇಳಿ, ವಿಮಲಾ ಸುಬ್ಬಣ್ಣನವರು ಸ್ಟೇಜಲ್ಲಿದ್ದಾರೆ. ನಮ್ಮ ಸ್ವಾಮಿಗಳವರು ಅನುಗ್ರಹ ಮಂತ್ರಾಕ್ಷರಿ ಕೊಡ್ತಾರೆ.
ಕಾರ್ಯಕ್ರಮದ ಕೊನೆಯ ಘಟ್ಟ. ಇಷ್ಟು ದಿವಸಗಳವರೆಗೆ ಏನು ಕಾರ್ಯಕ್ರಮ ನಡೆದಿದೆ ಆ ಕಾರ್ಯಕ್ರಮದ ಸಿಂಹಾವಲೋಕನ ಹಾಗೂ ಕೃತಜ್ಞತಾ ಸಮರ್ಪಣೆ ಪೂರ್ಣಪ್ರಜ್ಞ ವಿದ್ಯಾಪೀಠದ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಸತ್ಯನಾರಾಯಣಾಚಾರ್ಯರಿಂದ.